ಜ್ಞಾನದ ದಾಸೋಹದ ಮೂಲಕ ಶರಣ ಶಿಕ್ಷಣ ಸಂಸ್ಥೆ ಇನ್ನಷ್ಟು ಎತ್ತರಕ್ಕೆ: ಉಜ್ಜಯಿನಿ ಜಗದ್ಗುರು ಸಿದ್ಧಲಿಂಗ ಶಿವಾಚಾರ್ಯರು. ಈ ಭೂಮಿಯ ಮೇಲೆ ಹುಟ್ಟಿದವರು ಪ್ರತಿಯೊಬ್ಬರೂ ಭಾರತೀಯರು, ಎಲ್ಲರೂ ಒಂದಾಗಿ ಬಾಳಬೇಕು. ಈ ಏಕತಾ ಸಂದೇಶದೊಂದಿಗೆ ಶಿಕ್ಷಣದ ಜೊತೆಗೆ ಜ್ಞಾನದ ದಾಸೋಹ ಮಾಡುತ್ತಿರುವ ಶರಣ ಗ್ರಾಮೀಣ ಅಭಿವೃದ್ಧಿ ಶಿಕ್ಷಣ ಸಂಸ್ಥೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿದೆ ಎಂದು ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರು ಹೇಳಿದರು. ಶಹಾಬಾದ್ ತಾಲೂಕಿನ ತೊನಸನಹಳ್ಳಿ ಎಸ್ ಗ್ರಾಮದಲ್ಲಿ ಶುಕ್ರವಾರ ನಡೆದ ಶ್ರೀ ಶರಣ ಗ್ರಾಮೀಣ ಅಭಿವೃದ್ಧಿ ಶಿಕ್ಷಣ ಸಂಸ್ಥೆಯ ವಾರ್ಷಿಕೋತ್ಸವ, ಕಾಶಿ ವಿಶ್ವನಾಥ ಲಿಂಗ ಪ್ರತಿಷ್ಠಾಪನಾ ಸಮಾರಂಭ ಹಾಗೂ ಮಹಾಶಿವರಾತ್ರಿ ಅಂಗವಾಗಿ ಆಯೋಜಿಸಿದ್ದ ಪುರಾಣ ಉಡಿತುಂಬುವ ಕಾರ್ಯಕ್ರಮ ಮತ್ತು ಧರ್ಮಸಭೆಯ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನ ನೀಡಿದರು. ಸಂಸ್ಥೆಯ ಸಂಸ್ಥಾಪಕ ಕೊಟ್ಟೂರೇಶ್ವರ ಶಿವಯೋಗಿಗಳು ಮಾತನಾಡಿ, ಜಗದ್ಗುರು ಸಿದ್ಧಲಿಂಗ ಶಿವಾಚಾರ್ಯರು ನಮ್ಮ ಗ್ರಾಮ ಹಾಗೂ ಶಿಕ್ಷಣ ಸಂಸ್ಥೆಗೆ ಆಗಮಿಸಿ ಪಾದಸ್ಪರ್ಶ ಮಾಡಿ ಆಶೀರ್ವಾದ ನೀಡಿರುವುದು ನಮ್ಮ ಭಾಗ್ಯ. ಇದು ಸಂಸ್ಥೆಯ ಬೆಳವಣಿಗೆಗೆ ಮತ್ತಷ್ಟು ಪ್ರೇರಣೆಯಾಗಲಿದೆ ಎಂದು ಹೇಳಿದರು. ಧರ್ಮಸಭೆಯ ಘನ ಅಧ್ಯಕ್ಷತೆಯನ್ನ ರೇವಣಸಿದ್ದ ಚರಂತೇಶ್ವರ ಶಿವಾಚಾರ್ಯರು ವಹಿಸಿದ್ರು. ವೇದಿಕೆಯಲ್ಲಿ ಹಲಕಟ್ಟಿಯ ರಾಜಶೇಖರ ಶಿವಾಚಾರ್ಯರು, ಬೆನಕನಹಳ್ಳಿ ಪೂಜ್ಯರು, ನದಿಸಿನ್ನೂರಿನ ಗುರುರಾಜೇಂದ್ರ ಶಿವಯೋಗಿಗಳು, ಅಲಮೇಲದ ಪೂಜ್ಯರು, ಯರಗೋಳದ ಸಂಗಮೇಶ್ವರ ಮಹಾಸ್ವಾಮಿಗಳು, ಉದ್ಯಮಿ ಮಹಾದೇವ ಬಂದಳ್ಳಿ, ನಿಂಗನಗೌಡ ಪಾಟೀಲ್, ಶಿವಲಿಂಗಪ್ಪ ಗೊಳೇದ, ಬಸವರಾಜ್ ಮದ್ದರಕಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಅಂಗವಾಗಿ 501 ಜನ ಮುತ್ತೈದೆಯರಿಗೆ ಉಡಿತುಂಬುವ ಸಂಪ್ರದಾಯ ನೆರವೇರಿಸಲಾಯಿತು. ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದ್ವು. ಶಿವಪುರಾಣ ಪ್ರವಚನವನ್ನ ಶಿವಾನಂದ ಶಾಸ್ತ್ರಿಗಳು ನೀಡಿದ್ದು, ಮಹೇಶ್ ನರಬೋಳಿ ಸಂಗೀತ ಸೇವೆ ಸಲ್ಲಿಸಿದ್ರು. ಧರ್ಮಸಭೆಯ ನೇತೃತ್ವವನ್ನ ಪೂಜ್ಯ ಕೊಟ್ಟೂರೇಶ್ವರ ಶಿವಯೋಗಿಗಳು ವಹಿಸಿಕೊಂಡಿದ್ರು.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ನಮಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರು ನಮಃ. ಪ್ರಥಮದಲ್ಲಿ ನನ್ನ ಆರಾಧ್ಯ ಗುರುಗಳನ್ನು ಹೃದಯದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಇಂದಿನ ದಿವಸ ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶ ಏನಪ್ಪ ಅಂದರೆ, ತೊನಸನಹಳ್ಳಿ ಗ್ರಾಮದಲ್ಲಿ ಶ್ರೀಶರಣ ಗ್ರಾಮೀಣಾಭಿವೃದ್ಧಿ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ಬರ್ತಕ್ಕಂಥ ಪೂಜ್ಯ ಶ್ರೀ ಶರಣ ಕೊತ್ಲಪ್ಪ ಮುತ್ತೆ ಪ್ರೌಢಶಾಲೆ ಹಾಗೂ ಮಾತೋಶ್ರೀ ಶಾಂತಮ್ಮ ಬಸವಣ್ಣಪ್ಪ ಆಂಗ್ಲ ಮಾಧ್ಯಮ ಶಾಲೆ ವಾರ್ಷಿಕೋತ್ಸವ ಈ ಒಂದು ಅಂಗವಾಗಿ ಮಹಾಶಿವರಾತ್ರಿಯ ಕುರಿತು ಈ ಶ್ರೀಶರಣ ಗ್ರಾಮೀಣಾಭಿವೃದ್ಧಿ ಶಿಕ್ಷಣ ಸಂಸ್ಥೆಯಲ್ಲಿ ಶಿವಲಿಂಗ ಸ್ಥಾಪನೆ, ಶಿವರಾತ್ರಿಯ ನಿಮಿತ್ತವಾಗಿ ಶಿವಲಿಂಗ ಸ್ಥಾಪನೆಯನ್ನು ನಾವು ಹಮ್ಮಿಕೊಳ್ಳಲಾಗಿದೆ. ಅದರ ಜೊತೆಗೆ ಶಾಲಾ ವಾರ್ಷಿಕೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಮತ್ತು ಮುತ್ತೈದರಿಗೆ ಉಡಿ ತುಂಬುವ ಕಾರ್ಯಕ್ರಮವೂ ಕೂಡ ಈಗಲೇ ಜರುಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಇಂದಿನ ದಿವಸ ದಿವ್ಯ ಸಾನ್ನಿಧ್ಯ, ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂಥ ಜಗದ್ಗುರು ಉಜ್ಜಯಿನಿ ಪೀಠದ ಮಹಾಸನ್ನಿಧಿಯವರು ಇಂದು ಉಡಿ ತುಂಬುವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರ ಆಶೀರ್ವಚನವನ್ನು ನೀಡಿ ಆಶೀರ್ವಾದಿಸಿ ಜರುಗಲಾಗಿದೆ. ನಾವು ಮುಂಬರುವ ದಿನದಲ್ಲಿ ಅಂದರೆ ಇವತ್ತಿಗೆ 8 ದಿವಸ ಪುರಾಣವನ್ನು 5ನೇ ತಾರೀಕು ಪುರಾಣ ಸ್ಟಾರ್ಟ್ ಆಗಿದೆ, ಮಹಾಶಿವ ಪುರಾಣ. ಲಾಸ್ಟ್ ಕೊನೆ 15 ತಾರೀಕು ಕೊನೆಗೊಳ್ತಿದೆ ಪುರಾಣ. 15ನೇ ತಾರೀಕು ದಿವಸ ಶಿವಲಿಂಗ ಸ್ಥಾಪನೆ, ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಶಿವಲಿಂಗ ಸ್ಥಾಪನೆ ಇರ್ತದೆ, ಕಾಶಿ ವಿಶ್ವನಾಥ ಶಿವಲಿಂಗ ಸ್ಥಾಪನೆ ಇರ್ತದೆ. ಮತ್ತೆ ಮಕ್ಕಳ ಕಲ್ಚರ್ ಆಕ್ಟಿವಿಟೀಸ್ಗಳು ಕೂಡ ಇರ್ತವೆ. ಮತ್ತು ರಾಜಕೀಯ ವ್ಯಕ್ತಿಗಳು ಹಾಗೂ ಸ್ವಾಮೀಜಿ ಅವರ ಬರಮಾಡಿಕೊಂಡು ಧರ್ಮಸಭೆಯನ್ನು ಕೂಡ ಮಾಡಲಾಗುತ್ತದೆ. ಇಂದಿನ ದಿವಸ ಬಹಳ ಅದ್ದೂರಿಯಾಗಿ ಈ ಒಂದು ತೊನಸನಹಳ್ಳಿ ಗ್ರಾಮದಲ್ಲಿ ಉಡಿ ತುಂಬುವ ಕಾರ್ಯಕ್ರಮ ಆಗಿ ಹೋಗಿದೆ. ಇನ್ನೂ 2 ದಿವಸ ನಮ್ಮ ಪುರಾಣ ಕಾರ್ಯಕ್ರಮ ಮುಂದುವರಿತದೆ. ತಾವೆಲ್ಲರೂ ಸದ್ಭಕ್ತರು, ಹಿರಿಯರು ಎಲ್ಲರೂ ಕೂಡ ಇನ್ನೂ 2 ದಿವಸ 3 ದಿವಸ ನಮ್ಮ ಸಹಕಾರದೊಂದಿಗೆ ತಾವೆಲ್ಲರೂ ಬಂದು ಪ್ರೋತ್ಸಾಹ ನೀಡಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಿದ್ದೇನೆ. ಈಗಾಗಲೇ ಊರಿನ ಗಣ್ಯರು, ಹಿರಿಯರು ಎಲ್ಲರೂ ಕೂಡ ಈ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ನಮ್ಮ ಊರಿನ ಪ್ರಮುಖ ವ್ಯಕ್ತಿಗಳು ಲಿಂಗನಗೌಡ ಮಾಲಿಪಾಟ್ಲ ಅವರೇ ಹಾಗೂ ಶಿವಲಿಂಗಪ್ಪ ಸಾವು ಗೋಳೆದವರೇ, ಮತ್ತು ಮಲ್ಲವರೇ, ಮತ್ತು ಉದ್ದಿಮೆದಾರರಂತ ಮಹಾದೇವ್ ಸಾವ್ಕಾರ್ ಬಂದಳ್ಳಿ ಅವರೇ, ಮತ್ತು ಯುವಕರಾಗಿರುವಂಥ ಹೋರಾಟಗಾರರಾಗಿರುವಂಥ ಬಸವರಾಜ್ ಮದ್ರಿಕೆ ಅವರೇ, ಮತ್ತು ಈ ಶಾಲೆಯ ಕಾರ್ಯದರ್ಶಿಯಾದಂಥ ರೇವಣಸಿದ್ದಪ್ಪ ಕೆಲ್ಲೂರವರೇ, ಮತ್ತು ಈ ಗ್ರಾಮ ಪಂಚಾಯತಿಯ ಸದಸ್ಯರಾದಂಥ ಉಪಾಧ್ಯಕ್ಷರಾದಂಥ ಸಿದ್ದು ಸಜ್ಜನ್ ಅವರೇ, ಎಲ್ಲರಲ್ಲಿ ಕೂಡ ತಮ್ಮ ಅಂತರಂಗದ ಪರಮ ಜೊತೆಗೆ ಶರಣನ್ನುತ್ತ. ಯಾಕಂದ್ರೆ ನಾವು ಹಲವಾರು ವರ್ಷಗಳಿಂದ ಈ ಒಂದು ಕಾರ್ಯಕ್ರಮ, ಪುರಾಣ ಕಾರ್ಯಕ್ರಮ ಮಾಡಬೇಕಂತ ಬಹಳ ಉತ್ಸವದಿಂದ ಇತ್ತು. ಈಗಾಗಲೇ ನಾವು 8 ದಿವಸ ಪುರಾಣವನ್ನು ಮಾಡ್ಕೊಂಡು ಬಂದಿದ್ದೇವೆ. ಮುಂದೆ ಮಹಾಶಿವರಾತ್ರಿಯ ಅಂಗವಾಗಿ ಮಹಾಶಿವರಾತ್ರಿ ದಿನ ನಮ್ಮ ಶಾಲೆಯ ಕಲ್ಚರಲ್ ಆಕ್ಟಿವಿಟೀಸ್ಗಳು ಇರ್ತವೆ. ನಮ್ಮ ಶಾಲೆಯ ಮಕ್ಕಳು ಹಾಗೂ ಪೋಷಕರು ಮತ್ತು ಊರಿನ ಗಣ್ಯರು ಮತ್ತು ಸುತ್ತಮುತ್ತಲಿ ಇರ್ತಕ್ಕಂಥ ಎಲ್ಲ ತಾಯಿ ತಂದೆ.
ಕಟ್ಟಡ ಉದ್ಘಾಟನೆಗೆ ಎಲ್ಲ ಪೀಠಗಳ ಆಚಾರ್ಯರು ಕೂಡ ಬರುವಂತ ಆಗ್ಲಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ, ಬಹುಶಃ ಇವತ್ತೇನಾದ್ರೂ ಕಾರ್ಯಕ್ರಮಕ್ಕೆ ಉಜ್ಜಯಿನಿ ಜಗದ್ಗುರುವರು ಬಂದಾರ ಅಂದ್ರ ಅದು ತೊನಸಳ್ಳಿಯ ಶ್ರೀಗಳವರೇ ಅದಕ್ಕೆ ಕಾರಣ ಅನ್ನುವಂತ ಮಾತನ್ನ ಹೇಳೋದಕ್ಕೆ ಬಯಸ್ತೀವಿ. ಯಾಕಂದ್ರೆ ನಾವು ನಿನ್ನೆ ದಿನ ಯಡ್ರಾಮಿ ತಾಲೂಕಿನ ಕೊಮ್ಮನ ಸಿರಸಿಗೆ ಒಳಗ ಕಾರ್ಯಕ್ರಮದಲ್ಲಿ ಇದ್ವಿ. ಅಲ್ಲಿಂದ ನೇರವಾಗಿ ಪೀಠಕ್ಕೆ ಹೋಗ್ತಕ್ಕಂಥ ಕಾರ್ಯಕ್ರಮ ಇದ್ರೂ ಕೂಡ ಆಗ್ರಹದ ಭಿನ್ನದ ಒತ್ತಡವನ್ನ ಮಾಡಿ, ಇಲ್ಲ ಬುದ್ಧಿ ನಮ್ಮ ಶಿಷ್ಯರಿದ್ದಾರೆ, ಕೊಟ್ಟೂರೇಶ್ವರ ಶರಣರು ಬಹಳ ಒಳ್ಳೆ ಕೆಲಸ ಮಾಡಾಕತ್ತಾರ, ಕೋಲಿ ಸಮಾಜದವರಿದ್ರು ಕೂಡ ಪೀಠಗಳ ಬಗ್ಗೆ ಅಪಾರವಾದ ಭಕ್ತಿ ಶ್ರದ್ಧೆಗಳಿದ್ದಾವೆ, ಲಿಂಗ ದೀಕ್ಷೆ ಆಗಿದೆ, ಅವರು ನಿತ್ಯ ಶಿವಪೂಜೆ ಮಾಡ್ಕೋತಾರ, ಎಲ್ಲ ಆಚರಣೆಗಳಲ್ಲಿ ಬಹಳಷ್ಟು ಶ್ರದ್ಧೆಯಿಂದ ಒಳ್ಳೆಯ ಭಕ್ತಿವಂತರಿದ್ದಾರೆ, ತಾವು ಬಂದು ಆಶೀರ್ವಾದ ಮಾಡಿದ್ರೆ ಇನ್ನಷ್ಟು ನಮ್ಮೂರಿನೊಳಗೆ ಒಂದು ಸಾಮರಸ್ಯ, ಸಮನ್ವಯ, ಸಹಬಾಳ್ವೆ ಇದೆಲ್ಲವುಗಳು ಕೂಡ ಚೆನ್ನಾಗಿ ನಡೆಯೋದಕ್ಕೆ ಸಾಧ್ಯ ಆಗ್ತದ ಅನ್ನುವಂಥದ್ದನ್ನ ಜಗದ್ಗುರುಗಳವರಲ್ಲಿ ವಿನಂತಿ ಮಾಡಿಕೊಂಡು ಇವತ್ತು ಕರ್ಕೊಂಡು ಬಂದು ಸ್ವತಃ ತಮ್ಮ ಮಠಕ್ಕೆ ಹೋಗಿ ಪಾದಪೂಜೆ ಮಾಡಿಸಿ, ಅನೇಕ ಭಕ್ತರ ಮನೆಗಳಲ್ಲಿ ಪಾದಪೂಜೆಯನ್ನು ನೆರವೇರಿಸಿ ಭಕ್ತಿ ಶ್ರದ್ಧೆಗಳನ್ನ ಅರ್ಪಣೆ ಮಾಡಿದಂತವರು ನಮ್ಮ ರೇವಣ ಸಿದ್ಧ ಚರಂತೇಶ್ವರ ಶಿವಾಚಾರ್ಯರು. ಬಹುಶಃ ಅವರಿಗೂ ಕೂಡ ಪೀಠದ ಆಶೀರ್ವಾದ ಇರಲಿ. ಜೊತೆಗೆ ನಮ್ಮ ಕೊಟ್ಟೂರೇಶ್ವರ ಶರಣರು ಶಿಕ್ಷಣ ಸಂಸ್ಥೆಯನ್ನ ಮಾಡಿದ್ದಾರೆ. ಧಾರ್ಮಿಕವಾಗಿ ನಾಳೆ ದಿನ ಕಾಶಿಲಿಂಗೇಶ್ವರ ದೇವಸ್ಥಾನದ ಮೂರ್ತಿ ಪ್ರತಿಷ್ಠಾಪನೆ ಆಗ್ತಾ ಇದೆ. ವಿಶೇಷವಾಗಿ ಶಿವರಾತ್ರಿಯ ದಿನ ಬಹಳ ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಭಾಗದೊಳಗೆ ಒಂದು ಆಧ್ಯಾತ್ಮಿಕ ಕೇಂದ್ರ ಆಗತಕ್ಕಂತ ಎಲ್ಲ ಕಾರ್ಯಕ್ರಮಗಳನ್ನ ಕೊಟ್ಟೂರೇಶ್ವರ ಶರಣರು ಏನು ಮಾಡ್ಕೊಂಡು ಬಂದಿದ್ದಾರೆ. ಅವರಿಗೆ ಪೀಠದ ಆಶೀರ್ವಾದ, ಪಂಚಪೀಠಗಳ ಆಶೀರ್ವಾದ ಸದಾಕಾಲ ಇದ್ದು ಇದೇ ರೀತಿಯಾಗಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನ ನಡೆಸಿಕೊಂಡು ಹೋಗುವಂತ ಶಕ್ತಿಯನ್ನ ಕೂಡ ಆಯುರಾರೋಗ್ಯ ಸುಖಭಾಗ್ಯಗಳು ಪ್ರಾಪ್ತವಾಗ್ಲಿ ಅನ್ನುವಂತ ಮಾತನ್ನ ಹಾರೈಸಿ ಆಶೀರ್ವದಿಸಿ, ಮತ್ತೆ ಪೀಠದ ಹತ್ತಿರ ಒಂದು ಕಾರ್ಯಕ್ರಮ ಜೊತೆಗೆ ಶಿವರಾತ್ರಿ ಕಾರ್ಯಕ್ರಮ ಪೀಠದಲ್ಲಿ ವಿಶೇಷವಾಗಿರೋ ಕಾರಣಕ್ಕಾಗಿ ಜಗದ್ಗುರು ಮಹಾಸನ್ನಿಧಿಯವರು ಮೊದಲೇ ಆಶೀರ್ವಚನವನ್ನು ಮಾಡಿ ತೆರಳತಕ್ಕಂಥ ಕಾರ್ಯಕ್ರಮ ಇದೆ. ಮತ್ತೆ.
सदाशिवं भजाम्यहं, सदाशिवं भजाम्यहम्। ॐ नमः शिवाय।
ಧರ್ಮಸಭೆಯಲ್ಲಿ ಸಿದ್ದು ಸಜ್ಜನ, ಮಲ್ಲಿಕಾರ್ಜುನ ಹಳ್ಳಿ ಕೆಲ್ದೂರು, ಮಲ್ಲಣ್ಣ ಮರ್ತೂರ್, ಬೇಳಪ್ಪ ಖಣದಾಳ, ಸಿದ್ದಣ್ಣಗೌಡ ಬೊಮ್ಮಶೆಟ್ಟಿ, ಪ್ರಕಾಶ್ ರೆಡ್ಡಿ, ಮಂಜುನಾಥ ಇಟಗಿ, ನಾಗೇಂದ್ರ ನಾಟಿಕಾರ್ ಸೇರಿದಂತೆ ಸಾವಿರಾರು ಮಹಿಳೆಯರು, ಮಕ್ಕಳು ಮತ್ತು ಭಕ್ತರು ಪಾಲ್ಗೊಂಡು ಕಾರ್ಯಕ್ರಮಕ್ಕೆ ಭಕ್ತಿಭಾವದ ಮೆರುಗು ತುಂಬಿದರು.